ಇವತ್ತು ಯಾದಗಿರಿಯ ಕೆಂಭಾವಿಯಲ್ಲಿ RSS ಪಥಸಂಚಲನಕ್ಕೆ ಅನುಮತಿ ಸಿಕ್ಕಿದೆ. ಆರ್ ಎಸ್ ಆರ್ ಎಸ್ ಎಸ್ನ ಪಥಸಂಚಲನಕ್ಕೆ ಯಾದಗಿರಿ ಜಿಲ್ಲಾಡಳಿತ ಒಪ್ಪಿಗೆ ಕೊಟ್ಟಿದೆ. ಆದರೆ ಕೆಲ ಷರತ್ತುಗಳಿದ್ದಾವೆ. ಆ ಷರತ್ತುಗಳು ಏನಿದ್ದಾವೆ ಅದನ್ನ ಅನ್ವಯಿಸಿಕೊಂಡು ಪಥಸಂಚಲನ ಮಾಡಬಹುದು. ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ಕೆಂಭಾವಿ ಪಟ್ಟಣದಲ್ಲಿ RSS ಪಥಸಂಚಲನಕ್ಕೆ ಕೊನೆಗೂ ಅನುಮತಿ ಸಿಕ್ಕಿದೆ. ಹತ್ತು ಷರತ್ತುಗಳನ್ನ ವಿಧಿಸಿ RSS ಪಥಸಂಚಲನಕ್ಕೆ ಅನುಮತಿಯನ್ನ ಜಿಲ್ಲಾಡಳಿತ ಕೊಟ್ಟಿದೆ. ಸಾರ್ವಜನಿಕ ಹಾಗೂ ಖಾಸಗಿ ಆಸ್ತಿಗೆ ಹಾನಿ ಉಂಟು ಮಾಡಬಾರ್ದು, ನಿಗದಿತ ಮಾರ್ಗವಷ್ಟೇ ಪಥಸಂಚಲನಕ್ಕೆ ಬಳಸಬೇಕು, ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂತ ಘೋಷಣೆಯನ್ನ ಕೂಗಬಾರ್ದು, ಯಾವುದೇ ಮಾರಕಾಸ್ತ್ರ ತೆಗೆದುಕೊಂಡು ಹೋಗಬಾರ್ದು. ಹತ್ತು ಷರತ್ತುಗಳನ್ನ ವಿಧಿಸಿ ಅನುಮತಿಯನ್ನ ನೀಡಿದೆ ಜಿಲ್ಲಾಡಳಿತ. ಕೆಂಭಾವಿ ಪುರಸಭೆಯಿಂದ ಆರಂಭವಾಗುವಂತ ಪಥಸಂಚಲನ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಸಾಗುತ್ತೆ RSS ಪಥಸಂಚಲನ. ಅವರು ಯಾವ್ಯಾವ ಮಾರ್ಗದಲ್ಲಿ ಹೋಗ್ತೀನಿ ಅಂತ ಹೇಳಿದ್ದಾರೋ ಪಥಸಂಚಲನ ಸಾಗುತ್ತೆ ಅಂತ ಅದೇ ಮಾರ್ಗದಲ್ಲಿ ಹೋಗ್ಬೇಕು, ಬೇರೆ ಯಾವ ಮಾರ್ಗಕ್ಕೂ ಕೂಡ ಅವಕಾಶ ಇಲ್ಲ. ಅವರು ಅನುಮತಿ ಕೋರಿ ಬರೆದಂತ ಪತ್ರದಲ್ಲಿ ಏನೆಲ್ಲ ಉಲ್ಲೇಖ ಮಾಡಿದ್ದಾರೋ ಅದೇ ರೀತಿಯಾಗಿ ಪಥಸಂಚಲನ ಸಾಗಬೇಕಾಗತ್ತೆ. ಜೊತೆಗೆ ಯಾವುದೇ ಮಾರಕಾಸ್ತ್ರಗಳನ್ನ ಹಿಡಿದು ಇವರು ಪಥಸಂಚಲನ ಮಾಡುವಂತಿಲ್ಲ, ಸಾರ್ವಜನಿಕ ಆಸ್ತಿ ಪಾಸ್ತಿಯನ್ನ ಹಾನಿ ಮಾಡುವಂತಿಲ್ಲ ಅಥವಾ ಖಾಸಗಿ ಆಸ್ತಿ ಪಾಸ್ತಿಯನ್ನು ಕೂಡ ಹಾನಿ ಮಾಡುವಂತಿಲ್ಲ. ಅಹಿತಕರ ಘಟನೆಗಳು ಆಗದೇ ಇರೋ ರೀತಿಯಾಗಿ ಪಥಸಂಚಲನ ಮಾಡಬೇಕು, ಅನುಮತಿ ಸಿಕ್ಕಿದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಿದ್ದು. ಸಿದ್ದು, ಈಗಾಗಲೇ RSS ಪಥಸಂಚಲನ ಮಾಡಲೇಬೇಕು ಅಂತ ಹಠಕ್ ಬಿದ್ದಿದ್ರು, ಕೊನೆಗೂ ಅನುಮತಿ ಸಿಕ್ಕಿದೆ, ಷರತ್ತುಬದ್ಧ ಅನುಮತಿ. ಏನೆಲ್ಲ ಡೀಟೇಲ್ಸ್ ಇದೆ?
ಸೌಖ್ಯ RSS ಪಥಸಂಚಲನ ನಡೆಸಲೇಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಜಿದ್ದಾಜಿದ್ದಿ ಕೂಡ ನಡೀತಾ ಇತ್ತು. ಇದ್ರ ಜೊತೆಗೆ ಒಂದು ಕಡೆ RSS ಆದ್ರೆ ಇನ್ನೊಂದು ಕಡೆ dss ನಾವು ಸಹ ಪಥಸಂಚಲನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇಬ್ಬರ ನಡುವೆ ಪೈಪೋಟಿ ನಡೀತಾ ಇತ್ತು. ಇದ್ರ ಪೈಪೋಟಿ ನಡುವೆ ಈಗಾಗಲೇ RSS ಗೆ ಒಂದು ಅನುಮತಿಯನ್ನು ಕೂಡ ನೀಡಲಾಗಿದೆ ಅಂತ ಹೇಳ್ಬೋದು. ಕೆಂಭಾವಿಯಲ್ಲಿ RSS ಗೆ ಭವ್ಯವಾದಂತ ಪಥಸಂಚಲನಕ್ಕೆ ಈಗ ಅನುಮತಿಯನ್ನ ಮಾಡಿಕೊಳ್ಳಲಾಗಿದೆ. ಅದು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕೆಂಭಾವಿ ಪಟ್ಟಣದಲ್ಲಿ RSS ಪಥಸಂಚಲನಕ್ಕೆ ಈಗಾಗಲೇ ಸಿದ್ಧತೆಯನ್ನ RSS ನ ಪ್ರಮುಖ ಮುಖಂಡರು ಕೂಡ ಮಾಡ್ಕೊಳ್ತಾ ಇದ್ರು. ಅದರಲ್ಲೂ ಜಿಲ್ಲಾ ಆಡಳಿತ ಆಗಿರುವಂತಹ ಡಿ ಸಿ ಅವರ ಏನು ಹರ್ಷಲ್ ಬೋಯರ್ ಅವರಿದ್ದಾರೆ, ಅವರ ಒಂದು ಒಂದಿಷ್ಟು ಮಾರ್ಗಸೂಚಿಗಳನ್ನ ಈಗ RSS ಗೆ ನೀಡಲಾಗಿದೆ. ಕೆಂಭಾವಿ ಪುರಸಭೆ ಆವರಣದಲ್ಲಿ ಈ ಪಥಸಂಚಲನ ನಡೆಸಬೇಕಂದ್ರೆ ಕೆಲವೊಂದಿಷ್ಟು ಮಾಹಿತಿಗಳು ಮತ್ತು ಕೆಲವೊಂದಿಷ್ಟು ಷರತ್ತುಬದ್ಧನ ನೀವು ಮಾಡ್ಲೇಬೇಕು. ಅಲ್ಲಿ ಅದ್ರ ಪ್ರಕಾರ ಮಾಡಿದ್ರೆ ಮಾತ್ರ ನಿಮ್ಗೆ ಅವಕಾಶಗಳು ಮಾಡ್ಕೊಡ್ತೀವಿ ಅಂತ ಹೇಳಿ RSS ನ ಮುಖಂಡರನ್ನ ಕರೆದು ಸಭೆಯನ್ನ ಸಹ ಮಾಡಲಾಗಿದೆ. ಅದರಲ್ಲೂ ಯಾದಗಿರಿ ಬಸ್ ಏನ್ ಬರುತ್ತೋ ಮುಖ್ಯ ಬಜಾರ್, ಹನುಮಾನ್ ವೃತ್ತ, ಬಸವೇಶ್ವರ ಸೇರಿದಂತೆ ಅನೇಕ ಹಲವೆಡೆ ನಾವು ಪಥಸಂಚಲನೆ ಮಾಡ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲೆಟರ್ ಅಲ್ಲಿ ಸಹ ಕೊಟ್ಟಿದ್ರು. ಅದೇ ಲೆಟರ್ ಮುಖಾಂತರನೇ ಇವತ್ತು ಷರತ್ತುಬದ್ಧಾಗಿ ಕೂಡ ನೀಡಲಾಗಿದೆ. ಆ ಪಥಸಂಚಲನಲ್ಲಿ ಹತ್ತು ಷರತ್ತುಬದ್ಧಗಳು ಯಾವಂದ್ರೆ, ಸಾರ್ವಜನಿಕ ಹಾಗೂ ಖಾಸಗಿ ಏನ್ ಆಸ್ತಿಗೆ ಇರುತ್ತೆ ಅವ್ರಿಗೆ ಯಾವುದೇ ರೀತಿಯಾಗಿ ಹಾನಿ ಆಗದೇ ಇರುವಂತೆ ಮತ್ತು ನಿಗದಿತ ಮಾರ್ಗವಷ್ಟೇ ಪಥಸಂಚಲನ ಮಾಡ್ಬೇಕನ್ನುವಂಥದ್ದು ಮತ್ತು ಜಾತಿ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂತ ಘೋಷಣೆ ಆಗೋ ಕೂಗೋದಾಗಿರ್ಬೋದು, ಯಾವುದು ಕೂಡ ಮಾಡೋ ಹಾಗಿಲ್ಲ. ಮತ್ತು ಪಥಸಂಚಲನ ನಡೆಯುವಂತ ಸಂದರ್ಭದಲ್ಲಿ ಯಾವುದೇ ರೀತಿಯಾಗಿ ಮಾರಕಾಸ್ತ್ರಗಳನ್ನ ತೆಗೆದುಕೊಂಡು ಹೋಗುವಂತಿಲ್ಲ. ಮತ್ತು ಈ ರೀತಿಯಾದಂತಹ ಹತ್ತು ಏನು ಷರತ್ತುಗಳನ್ನ ಈಗ ಜಿಲ್ಲಾಡಳಿತ ಕೂಡ ಕೊಟ್ಟಿದೆ. ಮತ್ತು ಅದರ ಪ್ರಕಾರವಾಗಿನೇ ಇವರು ಅನುಮತಿಯನ್ನ ಸಹ ಪಡೆದುಕೊಂಡು ಇವತ್ತು ಆರ್ ಎಸ್ ಎಸ್ ಪಥಸಂಚಲನ ಸಹ ಇವತ್ತು ಕೆಂಭಾವಿಯಲ್ಲಿ ಕೂಡ ಮಾಡಲಾಗಿದೆ ಅಂತಾನೆ ಹೇಳ್ಬೋದು. ಈಗಾಗ್ಲೇ ಪೂರ್ತಿ ಕೇಸರಿಮಯವಾಗಿ ಈಗಾಗ್ಲೇ ಕೆಂಭಾವಿ ಪುರಸಭೆ ಏನಿದೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಪಥಸಂಚಲನಕ್ಕೆ ಎಲ್ಲಾ ವ್ಯವಸ್ಥೆಯನ್ನ ಆರ್ ಎಸ್ ಎಸ್ ನ ಮುಖಂಡರು ಸಹ ಮಾಡಿದ್ರು. ಸಾಕಷ್ಟು ಚರ್ಚೆ ಕೂಡ ಆಗ್ತಿತ್ತು, ಆರ್ ಎಸ್ ಎಸ್ ನ ಪಥಸಂಚಲನ ನಡೆಯುತ್ತೋ ಇಲ್ಲೋ ಅನ್ನೋದು ಕೂಡ ಇತ್ತು. ಇದಕ್ಕೆ ಡಿ ಎಸ್ ಎಸ್ ಅವರು ಕೂಡ ನಾವು ಪಥಸಂಚಲನ ಮಾಡ್ತೀವಿ, ನಮಗೂ ಕೂಡ ನೀವು ಅವಕಾಶವನ್ನ ಮಾಡಿಕೊಡಬೇಕು, ನಾವು ಡಿ ಎಸ್ ಎಸ್ ನ ಪಥಸಂಚಲನದಲ್ಲಿ ನೀಲಿ ಧ್ವಜ ಆಗಿರ್ಬೋದು, ಸಂವಿಧಾನಾತ್ಮಕವಾಗಿ ಧ್ವಜವನ್ನ ಹಿಡಿದು ನಾವು ಸಹ ಪಥಸಂಚಲನ ಮಾಡ್ತೀನಿ ಅಂತ ಹೇಳಿದ್ರು. ಆದ್ರೆ ಎರಡು ಅಧಿಕಾರಿಗಳು ಸೇರಿಕೊಂಡು ಪಥಸಂಚಲನ ಮಾಡೋದಕ್ಕೆ ಕೆಲವೊಂದಿಷ್ಟು ಮಾರ್ಗಸೂಚಿಗಳನ್ನ ಕೊಟ್ಟಿರುವಂತದ್ದು. ಸದ್ಯ ಈಗ ಆರ್ ಎಸ್ ಎಸ್ ನವರು ಕೂಡ ಪಥಸಂಚಲನಕ್ಕೆ ಇವತ್ತು ಸಿದ್ಧರಾಗಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಸೌಖ್ಯ.
ಓಕೆ, thank you Siddu ಡೀಟೇಲ್ಸ್ಗೆ.